ಎಲ್ಲ ವೀಕ್ಷಕರಿಗೂ Kannada story channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಆಶಾಳನ್ನ ಕಳೆದುಕೊಂಡು ಕೊರಗುತ್ತಾ ದಿನಗಳನ್ನು ಕಳೆದ ಆನಂದನಿಗೆ ಸಾಂತ್ವನ ಎಷ್ಟು ಹೇಳಿದರೂ ಆತನ ದುಃಖ ಮಾತ್ರ ಕಡಿಮೆಯಾಗುತ್ತಿರಲಿಲ್ಲ. ಮಕ್ಕಳು ಅವಾಗವಾಗ ಅಪ್ಪ ಅಮ್ಮ ಬರೋದಿಲ್ಲವ ಎಂದು ತೊದಲು ನುಡಿಯಿಂದ ಕೇಳುವಾಗ ಏನಂತ ಹೇಳಬೇಕು ಏನೂ ತೋಚದೆ ಬರ್ತಾಳೆ ಕಂದ, ಊರಿಗೆ ಹೋಗಿದ್ದಾಳೆ, ಅಜ್ಜನೊಂದಿಗೆ ಆಟವಾಡಿ ಎಂದು ಸಮಾಧಾನಪಡಿಸುತ್ತಿದ್ದ. ಈಗ ತಾಯಿಯೂ ಕೂಡ ಆತನೇ ಆಗಿದ್ದ. ಆಶಾಳ ಜೊತೆಗೆ ಹೆಚ್ಚು ಕಾಲ ಕಳೆಯುತ್ತಿದ್ದ ಮಕ್ಕಳು ತಂದೆಯ ಜೊತೆಗೆ ಸಮಯ ಕಳೆದಿದ್ದು ಕಡಿಮೆಯೇ. ತಂದೆಯೊಂದಿಗೆ ಕಾಲ ಕಳೆಯುವ ಅವಕಾಶ ಕೊಟ್ಟ ದೇವರು ಹೆತ್ತಮ್ಮನನ್ನ ಕಸಿದುಕೊಂಡಿದ್ದು ಆ ಮಕ್ಕಳಿಗೂ ಇನ್ನೂ ಅರ್ಥವಾಗದು. ಕೊಟ್ಟು ಕಸಿದುಕೊಳ್ಳುವ ಮುನ್ನ ಬೇಡ ಎನ್ನಲು ನಾವ್ಯಾರು? ಮನುಷ್ಯ ನಿಸರ್ಗದ ಮುಂದೆ ತೃಣಕ್ಕೆ ಸಮ. ಸೃಷ್ಟಿಯ ರಚನೆಯಲ್ಲಿ ಈ ಸಾವು ಅನ್ನೋದು ಕೂಡ ನಮ್ಮ ಬದುಕಿನ ಒಂದು ಅಧ್ಯಾಯ. ಅದನ್ನು ಇಷ್ಟವಿದ್ದರೂ ಓದಲೇಬೇಕು, ಇದ್ದವರು ನೆನೆಯುತ್ತಾ ಮತ್ತೆ ಮುಂದೆ ಸಾಗಲೇಬೇಕು. ಆನಂದ ಇದರಿಂದ ಹೊರಬರಲು ಹಲವು ದಿನಗಳೇ ಬೇಕು. ನೆನಪು ಅನ್ನೋದು ದೇವರು ಕೊಟ್ಟ ಒಂದು ವರ ಮತ್ತು ಶಾಪ ಕೂಡ. ನಾವು ಮರೆಯಬೇಕಾದದ್ದನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುತ್ತೇವೆ, ನೆನಪಿಡಬೇಕಾದದ್ದನ್ನು ನಮಗೆ ಅರಿವಿಲ್ಲದೆ ಮರೆತು ಬಿಟ್ಟಿರುತ್ತೇವೆ. ಮರೆಯಲೇಬೇಕು, ನಮ್ಮವರಿಗಾಗಿ ಬದುಕಲೇಬೇಕು. ಆಶಾಳ ಅಂತಿಮ ವಿದಾಯ ಅದು ಅವರ ಕುಟುಂಬಕ್ಕೆ ಒಂದು ಆಕಸ್ಮಿಕ ಮತ್ತು ಅವರ ದುರದೃಷ್ಟಕರ ಸಂಗತಿ ಎಂದು ಎಲ್ಲರೂ ಮರಗುತ್ತಾ ಕೊರಗುತ್ತಾ ಮನೆಗೆ ತಿಂಗಳಿನಿಂದ ಹತ್ತಿರದವರು, ಸಂಬಂಧಿಗಳು, ಸ್ನೇಹಿತ ಸ್ನೇಹಿತೆಯರು, ಊರ ಜನರು ಹೀಗೆ ಪ್ರತಿದಿನವೂ ಬಂದು ಮಾತನಾಡಿಸಲು ಬರುವುದು ನಮ್ಮ ಕಡೆ ವಾಡಿಕೆ. ಬಂದಾಗ ಕೆಲವರು ನೀರು ಮತ್ತು ಏನನ್ನೂ ಸೇವಿಸುವುದಿಲ್ಲ. ಕಾರಣ ಇಷ್ಟೇ, ಅವರು ದುಃಖದಲ್ಲಿ ಭಾಗಿಯಾಗಲು ಬಂದಿರ್ತಾರೆ. ಸಾವಾದ ಮನೆಯಲ್ಲಿ ಆತಿಥ್ಯ ಬಯಸದಿರು ಮನವೇ, ಬನ್ನಿ ಎಂದು ಕರೆಯಬಾರದು, ಬಂದವರು ಹೋಗಿ ಬರ್ತೀವಿ ಅಂತ ಹೇಳಬಾರದು, ಸುಮ್ಮನೆ ಹೋಗಬೇಕು ಎಂದು ಹೀಗೆ ಹಿರಿಯರು ಮಾಡಿದ ನಿಯಮಗಳು ನಿಜಕ್ಕೂ ಪ್ರಸ್ತುತ. ಆದರೂ ಪ್ರಚಲಿತದಲ್ಲಿ ಸಾವನ್ನು ಕೂಡ ಸಂಭ್ರಮದಂತೆ ಆಚರಿಸುವ ಸಣ್ಣ ಮನೆಗಳೂ ಇವೆ. ಬಂದ ಜನ ಆನಂದನ ಮುಂದಿನ ಜೀವನದ ಬಗ್ಗೆ ಮತ್ತು ಆರ್ಯ ಆದಿ ಆತನ ಮಕ್ಕಳ ಬಗ್ಗೆ ಚಿಂತಿಸುತ್ತಿದ್ದರು. ಇನ್ನೊಂದು ಮದುವೆಯಾಗುವುದು ಒಳ್ಳೆಯದು, ಇಲ್ಲ ನೌಕರಿಯನ್ನು ಬಿಟ್ಟು ಇಲ್ಲಿಯೇ ಊರಲ್ಲಿ ಬಂದು ಇದ್ದು ಬಿಡು, ನಮ್ಮ ನಡುವೆ ಮಕ್ಕಳು ಬೆಳೀತಾವ, ನಮ್ಮದು ರಗಡ ಐತೆ, ಏನು ಮಾಡೋದಪ್ಪ, ಆಕಿದು ಅಷ್ಟೇ ಇತ್ತು, ಮುಗೀತು, ಆಕೇನು ಒಳ್ಳಿ ಬರೋದಿಲ್ಲಪ್ಪ ಆನಂದ, ನಾವ ಆಕಿ ದಾರಿಗೆ ಹೋಗೋದು ಒಂದು ದಿನ. 38 ವರ್ಷ ವಯಸ್ಸು, ಸಾಯುವ ವಯಸ್ಸಲ್ಲ ಆಕಿದು, ಏನು ಮಾಡೋದು, ನಮ್ಮ ಟೈಮ ಸುಮಾರು, ಆಕಿ ನಸೀಬು ಭಾಳ ಕೆಟ್ಟ ಬರದಾನ ದೇವರ.
ಎಲ್ಲೋ ಛಲ ಇದ್ದು ಹಿಂಗ ಒಂದು ಕೊಂಡಿ ಮುರುದು ಮೋಜು ನೋಡುವ ದೇವರು ಅಂತ ದೇವರನ್ನು ಬೈದಿದ್ದೂ ಆಯಿತು. ಆನಂದನ ಮನಸ್ಸಲ್ಲಿ ಗೊಂದಲ ಶುರುವಾಯಿತು. ಎಲ್ಲ ದಾರಿಗಳು ಮುಚ್ಚಿಹೋದಂತೆ ಭಾಸವಾಯಿತು. ಹಳ್ಳಿಯಲ್ಲಿ ಆಕೆಯೊಂದಿಗೆ ಕಳೆದ ಕ್ಷಣಗಳು ಅವನನ್ನು ಮತ್ತಷ್ಟು ದುರ್ಬಲಗೊಳಿಸಿದ್ದವು. ಕೋಣೆಯಲ್ಲಿ ಒಬ್ಬನೇ ಸಾಕಾಗುವಷ್ಟು ಅತ್ತು ಹೊರಗೆ ಬರುವಾಗ ಏನೂ ನಡೆದಿಲ್ಲ ಎನ್ನುವಂತೆ ಇರುತ್ತಿದ್ದ. ಆದರೂ ಹೃದಯ ಮನಸ್ಸು ಕೇಳಬೇಕಲ್ಲ, ಜೊತೆಗಾತಿ ಸಂಗಾತಿಯನ್ನು ಕಳೆದುಕೊಂಡ ನೋವು ಅನುಭವಿಸಿದವರಿಗೆ ಅರ್ಥವಾಗುತ್ತದೆ. ಮಕ್ಕಳೊಂದಿಗಷ್ಟು ಕಾಲ ಹಿರಿಯರ ಜೊತೆಗೆ ಮಾತನಾಡುತ್ತಾ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದ. ಒಂದು ದಿನ ಇಳಿ ಸಂಜೆ ಒಬ್ಬಳು ಹುಡುಗಿ ಆಶಾಳಷ್ಟೇ ವಯಸ್ಸು ಅಳುತ್ತಾ ಓಡಿ ಬರುವುದನ್ನು ಎಲ್ಲರೂ ಗಮನಿಸಿದ್ದರು. ಆಶಾಳ ತಾಯಿಯೂ ಸಹ ಆನಂದ ಅಳಿಯನ ಮನೆಯಲ್ಲಿಯೇ ಇದ್ದರು. ಅವರು ಸಹ ಒಬ್ಬಂಟಿ. ಮನೆಯಲ್ಲಿ ಇದ್ದರೆ ಕಾಡುವ ನೆನಪುಗಳು ಅವ್ವ ಅವ್ವ ಅಂತ ಕೂಗಿ ಕರೆದ ಹಾಗೆ. ಅದಕ್ಕೆ ಎಲ್ಲರ ಜೊತೆಗೆ ಇದ್ದರಾಯಿತು ಅಂತ ಇದ್ದರು. ಎಲ್ಲರೂ ಅತ್ತು ಅತ್ತು ನೋಡು ಕಣ್ಣೀರು ಬತ್ತಿದ್ದವು. ಆ ಹುಡುಗಿ ಅಳುತ್ತಾ ಒಳಗೆ ಬಂದವಳೇ ಆಶಾಳ ತಾಯಿಯನ್ನು ತಬ್ಬಿಕೊಂಡು ಅವರ ಎದೆ ಮೇಲೆ ಬಿದ್ದು ಅಳೋದನ್ನು ನೋಡಿದ ಎಲ್ಲರಿಗೂ ಒಂದು ಪ್ರಶ್ನೆ, ಯಾರೀಕೆ? ತಾಯಿ ಅನನ್ಯ ಆಕ ನಮ್ಮನ್ನೆಲ್ಲ ಬಿಟ್ಟು ಹೋದಳವ್ವ, ನಾ ಆಕಿನ ಕಳಕಂಡ ಅನಾಥ ಆಗೀನಿ, ಗಂಡನ ಮಕ್ಕಳನ್ನು ಬಿಟ್ಟು ಅದೆಂಗ ಹೋದಾರು, ದೇವರು ಮೋಸ ಮಾಡಿದವ ನಮಗ ಅಂತ ನಡೆದದ್ದನ್ನು ವಿವರಿಸಿ ಹೇಳಿದಾಗ ವಿಧಿಯನ್ನು ಅಳೆಯದೇ ಇರಲಿಲ್ಲ. ಈಕಿ ಆಕೆಯ ಗೆಳತಿ. ಇಬ್ಬರು ಶಾಲೆಗೆ ಹೋಗುತ್ತಿದ್ದರು, ಕೂಡೇ ಇರುತ್ತಿದ್ದರು. ಲಗ್ನಕ್ಕ ಹೇಳಕ ಆಗಲಿಲ್ಲವ್ವ ನಿನಗ, ನೀ ಎಲ್ಲಿದ್ದೋ ಏನೋ, ನಿನ್ನ ಭಾಳ ನೆನೆಸುತ್ತಿದ್ದಳು ಅಂತ ಹೇಳಿ ಆಕಿ ಅನಾಥ ಹುಡುಗಿ, ಅವ್ವಿಲ್ಲ ಅಪ್ಪಿಲ್ಲ, ತಾನಾ ಬ್ಯಾಂಕ್ನ್ಯಾಗ ಕೆಲಸ ಮಾಡಿ ದುಡಕಂಡ ಬದಕಾಕಿ, ಭಾಳ ಶಾನೆ ಶಿವಾನಿ ಅಂದಾಗ ಅನನ್ಯ, ಹೌದು ಆಂಟಿ, ನಾನು ಕೆಲಸಕ್ಕೆ ಅಂತ ಹೈದರಾಬಾದ್ಗೆ ಹೋದೆ, ಅಲ್ಲಿಯೇ ಕೆಲಸ ಸಿಕ್ಕಿತು, ಮುಂದೆ ಯಾರ ಜೊತೆಗೆ ಸಂಪರ್ಕ ಇರಲಿಲ್ಲ ಎಂದು ಹೇಳಿದಳು. ಸಮಾಧಾನ ಮಾಡಿ ಮಕ್ಕಳೆಲ್ಲಿ ಎಂದು ಕೇಳಿದಳು. ಅನನ್ಯ ಆಶಾಳಿಗಿಂತ ಸುಂದರವಾಗಿದ್ದಳು. ಮಗುವಿನ ಮನಸ್ಸು, ಇನ್ನೂ ಮದುವೆ ಇಲ್ಲ. ಆಶಾಳ ತಾಯಿಗೆ ನೆನಪಿಗೆ ಬಂತು ಮನದಲ್ಲಿ, ಅನನ್ಯಳನ್ನ ಆನಂದನ ಜೊತೆಗೆ ಮದುವೆ ಮಾಡಿದರೆ ಹೆಂಗ ಅಂತ ವಿಚಾರ ಮಾಡುತ್ತಿದ್ದಳು. ಅಷ್ಟರಲ್ಲಿ ಮಕ್ಕಳು ಓಡಿ ಬಂದ್ರು ಅಪ್ಪ ಅಂತ. ಅನನ್ಯಾಗಂತೂ ಅವರಿಬ್ಬರನ್ನು ನೋಡಿ ದುಃಖ ಉಕ್ಕಿ ಬಂತು. ಇಬ್ಬರನ್ನು ತಬ್ಬಿಕೊಂಡು ಅಳುತ್ತಾ ಕಣ್ಣೊರೆಸುತ್ತಾ ಅವರನ್ನು ಕರೆದುಕೊಂಡು ಹೊರಗೆ ಹೋದಳು. ಅವಳ ಮನೆಯೇನು ದೂರ ಇರಲಿಲ್ಲ, ಆಶಾಳ ಮನೆಯ ಪಕ್ಕದಲ್ಲೇ ಇತ್ತು. ಅವರಿಗೆ ತಿನ್ನಲು ಕೊಟ್ಟು ಅವರ ಜೊತೆ ಆಟವಾಡುತ್ತಾ ಸ್ವಲ್ಪ ಸಮಯ ಕಳೆದಾಗ ಅಲ್ಲಿದ್ದ ಎಲ್ಲರಿಗೂ ಆಕಿಗೂಡ ಎಷ್ಟು ಚಂದ ಆಡಕತ್ತಾರ ನೋಡ್ರಿ ಇಬ್ಬರು, ದೇವರು ಇನ್ನ ಮುಂದಾರ ಛಲೋದು ಮಾಡಪ್ಪ ಅಂತ ಬೇಡಿಕೊಳ್ಳುತ್ತಿದ್ದರು. ಸಂಜೆ ಹೊತ್ತಲ್ಲಿ ದೇವರುಗಳ ಅಸ್ತು ಅಂತಿರ್ತಾರಂತ ಬಹುಶಃ ಇವರ ಮಾತು ಕೇಳಿಸಿರಬೇಕು. ಮಕ್ಕಳ ಜೊತೆಗೆ ಆಟವಾಡಿದ ಅನನ್ಯ ಮತ್ತೆ ಅವರನ್ನು ಕರೆದುಕೊಂಡು ಅಲ್ಲಿಗೆ ಬಂದು, ಆಂಟಿ ನಾಳೆ ಬರ್ತೀನಿ, ಒಂದು ವಾರ ರಜೆ ತಗೊಂಡು ಬಂದಿರುವೆ ಎಂದು ಹೇಳಿ ಸ್ವಲ್ಪ ಕುಳಿತುಕೊಂಡಾಗ ಆಶಾಳ ತಾಯಿಗಂತೂ ಹಾಗಿದ್ದರೆ ನಾಳೆ ಮಾತನಾಡಬೇಕು ಇವಳ ಜೊತೆಗೆ ಎಂದು ತೀರ್ಮಾನ ಮಾಡಿದಳು. ಆನಂದ ಬೇಸರದಿಂದ ಎಲ್ಲ ಮಾತುಗಳನ್ನು ಆಲಿಸುತ್ತಿದ್ದ. ಮನಸ್ಸು ಮಾತ್ರ ಇರಲಿಲ್ಲ. ಕತ್ತಲಾಯಿತು. ಹಸಿವಿರದಿದ್ದರೂ ಅಲ್ಪ ಸ್ವಲ್ಪ ತಿಂದು ಒಲ್ಲದ ಮನಸ್ಸಿನಿಂದ ಕೋಣೆಯತ್ತ ಸಾಗಿದ. ಎದೆ ಜಲ್ಲೆಂದಿತು ಒಂದು ಕ್ಷಣ. ಬಂಗಾರ, ಯಾಕ ಹೀಗೆ, ಎಷ್ಟು ದಿನ ಅಂತ ನನ್ನ ನೆನಪಲ್ಲೇ ಕೊರಗುವೆ? ನಾನು ನಿಮ್ಮ ಜೊತೆಗೆ ಸದಾ ಇರುವೆ. ನೀವು ಮಕ್ಕಳಿಗೆ ಅಮ್ಮನ ಕೊರತೆ ಕಾಡದಂತೆ ನೋಡಿಕೊಳ್ಳಿ ಎಂದು ಪಕ್ಕದಲ್ಲಿಯೇ ಆಶಾನೇ ಬಂದು ಹೇಳಿದಂತಾಯಿತು. ಅಯ್ಯೋ ದೇವರೇ, ನನ್ನ ಚಿನ್ನಿಯನ್ನ ಯಾಕ ನನ್ನಿಂದ ದೂರ ಮಾಡಿದೆ ಎಂದು ಪ್ರಶ್ನೆ ಹಾಕಿ ಮಲಗಲು ಎಷ್ಟು ಪ್ರಯತ್ನಿಸಿದರೂ ಆಗಲಿಲ್ಲ ಅವನಿಂದ. ಮಕ್ಕಳು ಇನ್ನೂ ಮಲಗಿರಲಿಲ್ಲ. ಅಪ್ಪನ ಕಡೆಗೆ ಹೋಗಬೇಕು ಎಂದು ಹಠ ಮಾಡುತ್ತಿರುವುದನ್ನು ನೋಡಿ ಮತ್ತೆ ಅಳೋದು. ಆನಂದ ಅವರನ್ನು ಕರೆದುಕೊಂಡು ತನ್ನ ಜೊತೆಗೆ ಮಲಗಿಸಿದಾಗ ಆತನೂ ಕಣ್ಣು ಮುಚ್ಚಿದ್ದು ತೆಗೆದಾಗ ಮೂಡಣದ ಸೂರ್ಯ ಮನೆಯ ಒಳಗೆ ಬಂದು ಇಣುಕು ಹಾಕುತ್ತಿದ್ದ ಕಂಡು ಎದ್ದು ತನ್ನ ದಿನನಿತ್ಯದ ಕಾರ್ಯಗಳನ್ನು ಮುಗಿಸಿದ. ಅವರು ಇನ್ನೂ ಮಲಗಿದ್ದರು. ಕೆಳಗೆ ಬಂದಾಗ ಅನನ್ಯ ಎಲ್ಲರಿಗೂ ಉಪಹಾರ ಸಿದ್ಧಪಡಿಸಿಕೊಂಡು ತೆಗೆದುಕೊಂಡು ಬಂದಿದ್ದಳು. ನೀವ್ಯಾಕೆ ತೊಂದರೆ ತಗೊಳ್ಳೋಕೆ ಹೋಗಿದ್ದೀರಿ ಅಂತ ಆನಂದ. ಇದರಲ್ಲಿ ತೊಂದರೆ ಏನು? ನನ್ನ ಮನೆಯವರಿಗಾಗಿ ಮಾಡೋದು ನನಗೇನು ತೊಂದರೆ ಇಲ್ಲ ಎಂದಳು. ಎಲ್ಲರಿಗೂ ಒಂದು ರೀತಿಯ ಸಮಾಧಾನ, ಶಾಂತಭಾವ. ಇದು ಹೀಗೆ ಇನ್ನು ಮೇಲೆ ಇರೋದು ಅಂದಾಗಲಂತೂ ಆಶಾಳ ತಾಯಿಗಂತೂ ಮೊದಲು ಮಾತಾಡಲೇಬೇಕು ಎಂದೆಣಿಸಿ ಇದ್ದ ವಿಷಯವನ್ನು ಆನಂದನ ತಂದೆ ತಾಯಿಗೆ ತಿಳಿಸುತ್ತಾರೆ. ಎಲ್ಲರಿಗೂ 2 ದಿನದಲ್ಲಿ ಆಕೆಯ ಗುಣ ಇಷ್ಟವಾಗಿರ್ತದೆ. ಉಪಹಾರ ಮುಗಿಯಿತು. ಅನನ್ಯ ಮಕ್ಕಳೊಂದಿಗೆ ಮಗುವಾಗಿ ಆಟ ಆಡುತ್ತಿದ್ದಳು. ಆನಂದ ಅದನ್ನು ಕಂಡು ಆಶಾಳೆ ಅಲ್ಲಿ ಬಂದಿರುವಳು ಎಂದು ಒಂದು ಕ್ಷಣ ಮೂಕವಿಸ್ಮಿತನಾದ. ಅನನ್ಯ ಇಲ್ಲಿ ಬಾರವ್ವ ಅಂತ ಕೂಗಿ ಕರೆದಾಗ ಆನಂದ ಎಚ್ಚೆತ್ತು ತುಂಬಿದ ಕಣ್ಣು ಒರೆಸುತ್ತಾ ಕುಳಿತುಕೊಳ್ಳಲು ಅನನ್ಯ ಒಳಗೆ ಬಂದಳು. ಎಲ್ಲರ ಚಿತ್ತ ಅವಳತ್ತ ಇತ್ತು, ಏನು ಉತ್ತರ ಕೊಡುತ್ತಾಳೋ ಇವಳು ಅಂತ. ಆದರೆ ಆನಂದನಿಗೆ ಇದ್ಯಾವುದೂ ಗೊತ್ತಿಲ್ಲ. ಅನನ್ಯ, ನಿನಗೆ ನಮ್ಮ ಆನಂದ ಲಗ್ನ ಆಗಾಕ ತೊಂದರೆ ಇಲ್ಲಲ್ಲವ್ವ? ತೂರಿ ಬಂದ ಆಂಟಿಯ ಪ್ರಶ್ನೆಗೆ ಅನನ್ಯಳಿಗೆ ಏನು ತೋಚದಂತಾಯಿತು. ಆನಂದನಿಗೂ ಆಶ್ಚರ್ಯ. ಇದೇನತ್ತೆ ಹೀಗೆ ಅವರನ್ನು ಕೇಳಿದ್ದೀರಿ? ಅವ್ವ ಅಪ್ಪ ಏನಿದು, ಏನು ಮಾತಾಡಕತ್ತೀರಿ? ಈಗ ಬೇಡಪ್ಪ, ಇದೆಲ್ಲ ನನ್ನ ಮನಸ್ಸು ಒಪ್ಪಂಗಿಲ್ಲ ಅಂದ.
ಆನಂದ, ನೀ ಸುಮ್ಮನಿರು, ಹಿಂಗ ಎಷ್ಟು ದಿನ ಇರವ? ಜೀವನ ಏನ ಒಂದು ದಿನ ಕ್ಷಣ ಅಲ್ಲವ ಕಳಿಯಾಕ. ಇರೋತನ ಇದ್ದ ಈಸಬೇಕು, ಇದ್ದು ಜಯಿಸಬೇಕ. ನೀ ಆಮ್ಯಾಲ ಮಾತಾಡಕತ್ತೆ, ಮೊದಲ ಆ ತಂಗೀನ ವಿಚಾರಿಸೋಣ ತಡಿ ಅಂತ ಅವರ ತಂದೆ ಮಧ್ಯಪ್ರವೇಶಿಸಿದರು. ಆನಂದ ಅಪ್ಪನ ಮಾತಿಗೆ ಎದುರು ಮಾತಾಡದೆ ತಲೆ ಕೆಳಗೆ ಮಾಡಿ ಕುಳಿತ. ಅನನ್ಯ ಎಲ್ಲವನ್ನು ಕೇಳಿ, ಆಂಟಿ ನಾನು ನಾಳೆ ಹೇಳುತ್ತೇನೆ, ಸ್ವಲ್ಪ ಸಮಯ ಕೊಡಿ ಅಂದಳು. ಆಯ್ತು ಬೇ, ವಿಚಾರ ಮಾಡುವ ನೀನು, ನಿನಗಿಂತ ನಮಗೆ ಬೇರೆ ಹುಡುಗಿ ಬೇಕಾಗಿಲ್ಲ ಅಂದಾಗ ಸ್ವತಃ ಅವಳ ಅಮ್ಮನೇ ಹೇಳಿದ ಹಾಗೆ ಇತ್ತು ಅವಳಿಗೆ. ಆಯ್ತು ಅಂತ ಮನೆಗೆ ಬಂದಳು. ಆ ಕಡೆ ಈ ಕಡೆ ಅಡ್ಡಾಡುತ್ತಾ ಹೊರಳಾಡುತ್ತಾ ತನ್ನ ಬದುಕಲ್ಲಿ ಏನು ನಡೀತಿದೆ ಎಲ್ಲವನ್ನೂ ಒಂದು ಸಾರಿ ಕಲ್ಪನೆ ಮಾಡೋಕೆ ಶುರು ಮಾಡಿಕೊಳ್ಳುತ್ತಾಳೆ. ನಾನು ಒಬ್ಬಂಟಿ, ಯಾರಿದ್ದಾರೆ ನನ್ನವರು, ಆಂಟಿನೇ ಎಲ್ಲ. ಆಶಾ ಬಿಟ್ಟು ಹೋದಳು. ದೇವರೇ, ಎಂತಹ ಇಕ್ಕಟ್ಟಿನ ಪರಿಸ್ಥಿತಿ ತಂದೆ ಎಂದು ಮನದಲ್ಲಿ ಇಡೀ ಶಾಪ ಹಾಕಿದಳು ದೇವರಿಗೆ. ನಾಳೆ ಎಂದರೆ ತನ್ನ ತೀರ್ಮಾನವನ್ನು ಎಲ್ಲರಿಗೂ ಅವಳು ಹೇಳಬೇಕಿರುತ್ತೆ. ಅದೇ ವಿಚಾರದಲ್ಲಿ ಮುಳುಗಿ ಅಲ್ಲಿಯೇ ನಿದ್ರೆಗೆ ಜಾರುತ್ತಾಳೆ. ಮುಂದುವರಿಯುವುದು. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.